Hi friends, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತೊಂದು ಡಬಲ್ ಸ್ಟೆಪ್ ಡಿಸೈನ್ನ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಡಬಲ್ ಕಲರಲ್ಲಿದೆ ಸಾರಿ, ಡಾರ್ಕ್ ಬ್ಲೂ ಮತ್ತು ಪಿಂಕ್ ಇದೆ. ಎರಡು ಸ್ಟೆಪ್ ಬರೋದ್ರಿಂದ ನಾನು ಫಸ್ಟ್ ಸ್ಟೆಪ್ ಹಾಕೋದಕ್ಕೆ ಪಲ್ಲು ಕಲರೇ ತೊಗೊಂಡಿದ್ದೀನಿ. ಎಂಟೆಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀಡಲ್ ನಂಬರ್ ಲೆವೆನ್ ತೊಗೊಂಡಿದ್ದೀನಿ. ಹಾಗೆ ಡಬಲ್ ಸ್ಟೆಪ್ ಹಾಕೋದಕ್ಕೆ ಈ ರೀತಿ ಉದ್ದ ಬೀಡ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಹಾಕೋದು ನೋಡೋಣ. ಥ್ರೆಡ್ನ ಫಸ್ಟ್ not ಹಾಕಿ ಕೂಡ ಹಾಕ್ಬೋದು, ಇಲ್ಲ ಡೈರೆಕ್ಟಾಗಿ ಸೀರೆಗೆ ಲಾಕ್ ಮಾಡಿ ನಾಟ್ ಹಾಕ್ಬೋದು. ಸೀರೆ ರೈಟ್ ಸೈಡಿಂದ ತೊಗೋಬೇಕು. ಈ ರೀತಿ ನೀಡಲ್ ಹಾಕಿ ಒಂದ್ಸರಿ ದಾರ ಅಂತಂದು ಲಾಕ್ ಮಾಡಬೇಕು. ಈ ರೀತಿ ಎರಡು ಸರಿ ಗಂಟು ಹಾಕ್ಕೊಳ್ಬೇಕು. ಫಸ್ಟು ಲಾಕ್ ಆಗುತ್ತೆ. ಸ್ಟಾರ್ಟಿಂಗು ನೀಡಲ್ ಹಾಕಿ ಒಂದ್ಸತಿ ಲಾಕ್ ಮಾಡಬೇಕು. ಸಿಂಗಲ್ ಕ್ರೋಶ ಅಂತಾದರೂ ಕರಿಬೋದು, ಲಾಕ್ ಅಂತಾದರೂ ಕರಿಬೋದು. ಸರಿ, ಲಾಕ್ ಮಾಡಿ ಮತ್ತು ಸ್ಟಾರ್ಟಿಂಗು ಫೈ ಚೈನ್ ಹಾಕಿದ್ರೆ ಕಂಬ ಬರುತ್ತೆ. ನಾನು ಸ್ಟಾರ್ಟಿಂಗ್ ಕುಚ್ಚು ಬರಲಿ ಅಂತ ಬೀಡ್ ಆ್ಯಡ್ ಮಾಡ್ತಾಯಿದ್ದೀನಿ. ಈ ರೀತಿ ಉದ್ದ ಬೀಡ ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ಥ್ರೆಡ್ನ ಬೀಡಲಾಸಿ ಪಾಸ್ ಮಾಡಿ ಬೀಡ್ ಲಾಕ್ ಮಾಡಬೇಕು. ಬೀಡ್ ಲಾಕ್ ಮಾಡಿದಾದಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಬಟ್ಟೆಗೆ ಲಾಕ್ ಮಾಡಬೇಕು. ಈ ರೀತಿ ಬಟ್ಟೆಗೆ ಲಾಕ್ ಮಾಡಿ ನೆಕ್ಸ್ಟು ಫೈ ಚೈನ್ ಹಾಕೋಣ. ಒಂದು, ಎರಡು, ಮೂರು, ನಾಲ್ಕು, ಐದು. ಫೈ ಚೈನ್ ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡೋಣ. ಫಸ್ಟ್ ಸ್ಟೆಪ್ಪು ಈಸಿಯಾಗಿದೆ. ಒಂದು ಬೀಡು ಫೈ ಚೈನು, ಒಂದು ಬೀಡು ಫೈ ಚೈನು ಬರುತ್ತೆ. ಮತ್ತೊಂದು ಬೀಡು ಹಾಕ್ತಾಯಿದ್ದೀನಿ. ಒಂದು ಥ್ರೆಡ್ ಮಿಸ್ ಆದರೂ ಥ್ರೆಡ್ ಲೂಸ್ ಬಂದ್ಬಿಡುತ್ತೆ, ಗೊತ್ತಾಗುತ್ತೆ ಥ್ರೆಡ್ ಮಿಸ್ ಆಗಿದೆ ಅಂತ. ಈ ರೀತಿ ಬೀಡ್ ಲಾಕ್ ಮಾಡಿ ಬೀಡ್ ಲಾಕ್ ಮಾಡಿ ಬಟ್ಟೆಗೆ ಲಾಕ್ ಮಾಡಬೇಕು. ಸಾರಿ, ಮತ್ತು ಫೈವ್ ಚೈನು, ಒಂದು ಎರಡು ಮೂರು ನಾಲ್ಕು ಐದು, ಫೈವ್ ಚೈನ್ ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಬೇಕು. ಮತ್ತು ಒಂದು ಬೀಡ್ ಹಾಕೋಣ. ಮತ್ತು ಒಂದು ಬೀಡ್ ಹಾಕಿ ಲಾಕ್ ಮಾಡೋಣ. ಬೀಡ್ ಲಾಕ್ ಮಾಡಿದಾದಮೇಲೆ ಬಟ್ಟೆಗೆ ಲಾಕ್ ಮಾಡೋಣ. ಮತ್ತು ಫೈವ್ ಚೈನು, ಒಂದು ಎರಡು ಮೂರು ನಾಲ್ಕು ಐದು, ಫೈವ್ ಚೈನ್ ಹಾಕಿ ಬಟ್ಟೆಗೆ ಲಾಕು. ಮತ್ತು ಒಂದು ಬೀಡು, ಬೀಡ್ ಆ್ಯಡ್ ಮಾಡಿ ಬೀಡ್ ಲಾಕ್ ಮಾಡಿ ಬಟ್ಟೆಗೆ ಲಾಕು. ಈ ರೀತಿ ಈ ರೀತಿ ಬರುತ್ತೆ. ಫಸ್ಟ್ ಸ್ಟೆಪ್ಪು ತುಂಬ ಈಸಿ ಇದೆ. ಒಂದು ಬೀಡು ಮತ್ತು ಫೈವ್ ಚೈನು, ಬೀಡು ಫೈವ್ ಚೈನು, ಬೀಡು ಫೈವ್ ಚೈನು, ಬೀಡು, ಇದೇ ರೀತಿ ಪೂರ್ತಿ ಸೀರೆ ಹಾಕ್ಬಿಟ್ಟು ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ನಾನು ಸೀರೆ ಕಲರ್ ಬ್ಲೂ ಕಲರ್ ದಾರ ತೊಗೊಂಡಿದ್ದೀನಿ ಎಂಟೆಳೆನ. ಎರಡನೇ ಸ್ಟೆಪ್ ಹಾಕೋದಕ್ಕೆ ಸೆಕೆಂಡ್ ಸ್ಟೆಪ್ ಯಾವ ರೀತಿ ಹಾಕೋದು ನೋಡೋಣ. ನಾವು ಸ್ಟಾರ್ಟಿಂಗ್ ಲಾಕ್ ಮಾಡಿದ್ವಲ್ಲ, ಅದೇ ಲಾಕ್ ಹತ್ರ ನೀಡಲ್ ಹಾಕಿ ಈ ರೀತಿ ದಾರ ಅಂತಂದು ಲಾಕ್ ಮಾಡಬೇಕು. ಎರಡು ಸರಿ ನಾಟ್ ಹಾಕಿದಾದಮೇಲೆ ಸ್ಟಾರ್ಟಿಂಗ್ ಒಂದು ಸಿಂಗಲ್ ಸ್ಟೆಪ್ ತೊಗೊಂಡಿದ್ವಲ್ಲ, ಲಾಕ್ ಆದಮೇಲೆ ಅದೇ ಜಾಗಕ್ಕೆ ಮತ್ತೆ ಒಂದು ಸಿಂಗಲ್ ಸ್ಟೆಪ್ಪು, ಮತ್ತು ಬೀಡ್ ಹಾಕಿದ್ದೀವಲ್ಲ, ಈ ಬೀಡ್ ಮುಂದಕ್ಕೆ ಕುಚ್ಚು ಬರುತ್ತೆ. ಕುಚ್ಚಿಗೆ ಚೈನ್ ತಗೊಳ್ಳೋಣ. ಒಂದು ಉದ್ದ ಬೀಡಾಗಿರೋದ್ರಿಂದ ಒಂದು ನಾಲ್ಕು ಚೈನ್ ಇಲ್ಲ ಐದು ಚೈನ್ ಬರುತ್ತೆ. ಸ್ಮಾಲ್ ಬೀಡಾದರೆ ಮೂರು ಚೈನ್ ಇಲ್ಲ ಆಗುತ್ತೆ. ಎರಡು ಮೂರು ನಾಲ್ಕು ಐದು, ಈ ರೀತಿ ಫೈವ್ ಚೈನ್ ತಗೊಂಡು ಚೈನ್ ತೊಗೊಂಡಾದ್ಮೇಲೆ ಡೈರೆಕ್ಟಾಗಿ ಡಬಲ್ ಕ್ರೋಶ ಅಲ್ವಾ, ಸೆಕೆಂಡ್ ಸ್ಟೆಪ್ಪಲ್ಲಿ ಡಬಲ್ ಕ್ರೋಶ ಮಾಡ್ತಾ ಇರೋದು. ಫೈವ್ ಚೈನ್ ಆದಮೇಲೆ ಲಾಕ್ ಏನು ಮಾಡೋಂಗಿಲ್ಲ, ಡೈರೆಕ್ಟಾಗಿ ನೀಡಲ್ ಮೇಲೆ ದಾರ ಅಂತಂಡು ಈ ಫೈವ್ ಚೈನ್ ಹಾಕಿ ಲಾಕ್ ಮಾಡಿದ್ದೀವಲ್ಲ ಆ ಗ್ಯಾಪಿಗೆ ಡಬಲ್ ಸ್ಟೆಪ್ ತಗೋಬೇಕು. ಡಬಲ್ ಸ್ಟೆಪ್ ಕಂಬ ತಗೊಳ್ಳೋಣ. ಈ ರೀತಿ ನೀಡಲ್ ಮೇಲೆ ದಾರ ಅಂತಂದು ಎರಡು ಒಂದು ಮಾಡಬೇಕು, ಮತ್ತೆರಡು ಒಂದು ಮಾಡಬೇಕು. ಅದೇ ರೀತಿ ಹಾಕ್ತಾ ಹೋಗಬೇಕು. ಸಿಂಪಲಾಗಿ ಕಾಣುತ್ತೆ, ಎರಡೇ ಸ್ಟೆಪ್ಪಲ್ಲಿ ಮುಗಿದೋಗುತ್ತೆ ಡಿಸೈನು. ಫಸ್ಟ್ ಸ್ಟೆಪ್ ಅಂತೂ ತುಂಬಾ ಈಸಿ. ಒಂದು ಬೀಡು ಮತ್ತು ಫೈವ್ ಚೈನ್ ಹಾಕ್ಕೊಂಡು ಪೂರ್ತಿ ಸೀರೆ ಹಾಕಬೇಕು. ಮತ್ತು ಸೆಕೆಂಡ್ ಸ್ಟೆಪ್ ಸೇಮ್ ಕಲರಲ್ಲಿ ತೊಗೊಂಡ್ರು ನಡೆಯುತ್ತೆ. ನಾನು ಸ್ವಲ್ಪ ಚೇಂಜ್ ಇರಲಿ ಅಂತ ಮೊದಲು ಪಿಂಕ್ ಕಲರಲ್ಲಿ ಹಾಕಿ ಮತ್ತು ಬ್ಲೂ ಕಲರಲ್ಲಿ ಕಂಬ ಹಾಕ್ತಾಯಿದ್ದೀನಿ. ಒಂದು ಎರಡು ಮೂರು ನಾಲ್ಕು ಐದು ಕಂಬ ಆಗಿದೆ. ಐದು ಕಂಬ ಆದಮೇಲೆ ಸ್ಮಾಲ್ ಬೀಡ ಹಾಕೋಣ. ಸಾರಿ, ಅದು ಪುಟ್ಟ ಬೀಡ ಇರೋದ್ರಿಂದ ಕೈಗೆ ಸಿಗೋಲ್ಲ. ಈ ರೀತಿ ಈ ರೀತಿ ಬೀಡ ನೀಡಲ್ಗೆ ಹಾಕ್ಕೊಂಡು ಬೀಡ್ ಲಾಕ್ ಮಾಡಬಾರ್ದು. ಥ್ರೆಡ್ಡಿಗೆ ಬೀಡ್ ಪಾಸ್ ಮಾಡಿ ಡೈರೆಕ್ಟಾಗಿ ನೀಡಲ್ ಮೇಲೆ ದಾರ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಇದೇ ರೀತಿ ಮತ್ತು ಫೈ ಚೈನ ಸಾರಿ ಫೈ ಕಂಬ ಹಾಕಬೇಕು, ಡಬಲ್ ಕ್ರೋಶನ ಹಾಕಬೇಕು. ಕಂಬ ಹಾಕೋದು ಹೇಗೆ ಅಂತ ಗೊತ್ತಿರೋದ್ರಿಂದ ನಾನು ಬೇಗ ಬೇಗ ಹಾಕ್ತಾಯಿದ್ದೀನಿ. ಈ ರೀತಿ ಬೀಡ ಫೈ ಫೈ ಡಬಲ್ ಕ್ರೋಶ ಆದಮೇಲೆ ಫಸ್ಟು ಫೈ ಕಂಬ ಹಾಕಬೇಕು. ಅದಾದಮೇಲೆ ಒಂದು ಬೀಡ್ ಹಾಕಿ ಮತ್ತು ಫೈ ಕಂಬ ಹಾಕಬೇಕು. ಒಂದು, ಎರಡು, ಮೂರು, ನಾಲ್ಕಾಗಿದೆ. ಇನ್ನೊಂದು ಹಾಕೋಣ. ಈ ರೀತಿ ಕಾಣುತ್ತೆ, ಪುಟ್ಟದಾಗಿ ಆರ್ಚ್ ಬರುತ್ತೆ. ಮತ್ತು ಈ ಕಡೆ ಐದು ಬೀಡ್ ಪಕ್ಕ ಈ ಸೈಡ್ ಐದು, ಈ ಸೈಡ್ ಐದು ಡಬಲ್ ಕ್ರೋಶ ಆದಮೇಲೆ ಲಾಕ್ ಏನು. ಸ್ಟಾರ್ಟಿಂಗ್ ಮಾತ್ರ ಫೈವ್ ಚೈನ್ ಹಾಕಿದ್ದೆ ಬೀಡ್ ಪ ಬೀಡ್ ಮುಂದೆ. ಇಲ್ಲಿ ತ್ರೀ ಚೈನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ ಗ್ಯಾಪು. ಫೈವ್ ಚೈನ್ ಹಾಕ್ಬಿಟ್ರೆ ಒಂಥರ ಡಿಸೈನು ಈ ರೀತಿ ಹಿಂಗೆ ಎಳ್ಕೊಂಡಿರೋ ಥರ ಆಗಿಬಿಡುತ್ತೆ. ಹಾಗಾಗಿ ತ್ರೀ ಚೈನ್ ಹಾಕಿದ್ರೆ ಸಾಕಾಗುತ್ತೆ. ತ್ರೀ ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ಡೈರೆಕ್ಟಾಗಿ ನೀಡಲ್ ಮೇಲೆ ದಾರನ ತಗೊಂಡು ಡಬಲ್ ಕ್ರೋಶ ಮಾಡುತ್ತಾ ಹೋಗೋಣ. ಎರಡರಲ್ಲಿ ಹಾಸಿ ಒಂದು ಸಾರಿ, ಎರಡರಲ್ಲಿ ಹಾಸಿ ಒಂದು ಸಾರಿ. ಅದೇ ರೀತಿ ಹಾಕ್ತಾ ಹೋಗಬೇಕು. ಹಾಕಿ ಒಂದು ಬೀಡ್ ಹಾಕಿದಾದಮೇಲೆ ಡೈರೆಕ್ಟಾಗಿ ಬೀಡ್ ಲಾಕ್ ಮಾಡಬಾರ್ದು, ಡೈರೆಕ್ಟಾಗಿ ಡಬಲ್ ಕ್ರೋಶ ಹಾಕಬೇಕು. ಮತ್ತು ನೀಡಲ್ ಮೇಲೆ ಒಂದು ಸಾರಿ ದಾರ ಅಂತಂದು ಎರಡರಲ್ಲಿ ಹಾಸಿ ಒಂದು ಸಾರಿ, ಎರಡರಲ್ಲಿ ಹಾಸಿ ಒಂದು ಸಾರಿ, ಎರಡರಲ್ಲಿ ಹಾಸಿ ಒಂದು ಸಾರಿ, ಅದೇ ಮೆಥಡಲ್ಲಿ ಹಾಕ್ಕೊಂಡು ಹೋಗಬೇಕು. ಬಟ್ ಆರ್ಚು ಒಂದೇ ಸಮ ಬರಬೇಕು. ಒಂದೇ ಸಮ ಅಂತ ಅಂದರೆ ಈ ರೀತಿ ಪುಟ್ಟ ಪುಟ್ಟದಾಗ ಆರ್ಚ್ ಎಷ್ಟು ಮುದ್ದಾಗಿ ಕಾಣಿಸುತ್ತೆ ಅಂದರೆ ಕ್ಯೂಟಾಗಿ ಕಾಣುತ್ತೆ ಈ ರೀತಿ. ಈಗ ಎರಡು ಚೈನ್ ಹಾಕಿ ಮತ್ತು ಡೈರೆಕ್ಟಾಗಿ ಫೈವ್ ಚೈನ್ಗೆ ಕಂಬ ತಗೋಬೇಕು. ಇದೇ ರೀತಿ ಎಷ್ಟು ಮುದ್ದಾಗಿ ಕಾಣುತ್ತೆ ನೋಡಿ. ಇದೇ ರೀತಿ ನಾನು ಸೀರೆ ಪೂರ್ತಿ ಹಾಕಿ ತೋರಿಸ್ಕೊಡ್ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ
ನೋಡಿ. ಈ ರೀತಿ ಕಾಣಿಸುತ್ತೆ. ಪೂರ್ತಿ ಆಗಿದೆ ಸೆಕೆಂಡ್ ಸ್ಟೆಪ್ಪು. ಪುಟ್ಟದಾಗಿ ಆರ್ಚ್ ಬಂದಿದೆ.
ಲಾಸ್ಟಿಗೆ ಫೈವ್ ಚೈನ್ ಹಾಕಿ ಈ ಬೀಡ್ ಪಕ್ಕ ಲಾಕ್ ಮಾಡಿ ಎರಡು ಚೈನ್ ಹಾಕಿ ಥ್ರೆಡ್ನ ಕಟ್ ಮಾಡಿದ್ದೀನಿ. ಈ ರೀತಿ ಬಂದಿದೆ. ಸೀರೆ ಪೂರ್ತಿ ಆಗಿದೆ. ಕುಚ್ಚು ಕಟ್ಟಿ ಯಾವ ರೀತಿ ಫಿನಿಶಿಂಗ್ ಬರುತ್ತೆ ಅಂತ ತೋರಿಸ್ತೀನಿ.
ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಡಿಸೈನ್ ಹೇಗಿದೆ ಅಂತ ಪೂರ್ತಿ ವಿಡಿಯೋ ನೋಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching. Thank you so much.